ಇಲ್ಲಿ ಏನು ವಿಷಯ ಅಂದರೆ, ತುಂಬ ವರ್ಷಗಳಿಂದ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣದ ಬಗ್ಗೆ ಚರ್ಚೆಗಳು ನಡೆದು ನೋಡಿದು ಹೋರಾಟಗಳು ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ. ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಸೋಷಿಯಲ್ ವೆಲ್ಫೇರ್ ಆಫೀಸ್ ಏನು ಹೇಳುತ್ತೆ, ಆಫೀಸರ್ಗೆ ಹೋದ್ರೆ ನೀವು ತಂದು ಕೊಡಿ, ಅದು ಬೈಲಾ ಕೊಟ್ಟರೆ ನಾವು ನಾಳೆನೇ ದುಡ್ಡು ಹಾಕ್ತೀವಿ ಅಂತ ಹೇಳ್ತಾರೆ. ಎಷ್ಟೋ ಅರ್ಜಿಗಳ ರೀತಿ ಕೊಟ್ಟಿದೆ, ಇದುವರೆಗೂ ಯಾವುದೇ ಒಂದು ಆಗಿಲ್ಲ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯತಿ ಮತ್ತು ಪಶು ಆಸ್ಪತ್ರೆ ಮಧ್ಯದಲ್ಲಿರುವ ಪೂರ್ವ ಪಶ್ಚಿಮ 30 ಅಡಿಗಳು, ಉತ್ತರ ದಕ್ಷಿಣ 60 ಅಡಿಗಳು ಸರ್ಕಾರಿ ಖಾಲಿ ಜಾಗ ಇದ್ದು, ಈ ಜಾಗವನ್ನು ಖಾಸಗಿ ವ್ಯಕ್ತಿಗಳು ಅಕ್ರಮ ಮಾಡಿಕೊಳ್ಳುವುದರಲ್ಲಿ ಹೊರಟಿರುವುದರಿಂದ ನಾವು ಎಚ್ಚೆತ್ತುಕೊಂಡು ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯತಿ ಕಡೆ ಕಾಮಗಾರಿಯನ್ನು ಸರಿ ಜಾಗದಲ್ಲಿ ಮಾಡಬಾರದು ಎಂದು ಗಡಿಭಾಗದಲ್ಲಿ ಸುಮಾರು 78% ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಇದ್ದು ಈ ಜಾಗವನ್ನು ಸಾರ್ವಜನಿಕ ಹಿತಾಸಕ್ತಿಗೆ ಅಂಬೇಡ್ಕರ್ ನಿರ್ಮಾಣ ಮಾಡಬೇಕಂತ ನಾವು ವೀಕ್ಷಿಸಿರೋದನ್ನ ಕಬಳಿಸಲು ಬರ್ತಾ ಇದ್ದಾರೆ. ಇದನ್ನು ನಾವು ಹಲವಾರು ಬಾರಿ ಜಿಲ್ಲಾಧಿಕಾರಿಗಳನ್ನು ತಂದಿದ್ದೀವಿ, CO ಗಮನಕ್ಕೆ ತಂದಿದ್ದೀವಿ, ಸೋಷಿಯಲ್ ವೆಲ್ಫೇರ್ ಆಫೀಸರ್ ಗಮನಕ್ಕೆ ತಂದಿದ್ದೀವಿ, ಪಂಚಾಯತಿ PDO ತಿಳಿಸಿದ್ದೀವಿ. ಯಾರು ಇದ್ರ ಮೇಲೆ ಸಕಾರ ಇರ್ತಾ ಇಲ್ಲ. ಅದರಿಂದ ಇದು ಏನೋ ಒಂದು ಅಳತೆ ಮಾಡಿದ್ರೆ ಉಗ್ರವಾದಂಥ ಹೋರಾಟ ಮಾಡಬೇಕಾಗುತ್ತೆ ನಮ್ಮ ಸಂಘಟನೆಗಳಿಂದ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಯಾವುದೇ ಕಾರಣಕ್ಕೆ ಆ ಜಾಗವನ್ನು ಅಂಬೇಡ್ಕರ್ ಬಿಟ್ಟು ಬೇರೆ ಯಾವುದಕ್ಕೂ ಉಪಯೋಗಿಸಕ್ಕೆ ಬಿಡೋದಿಲ್ಲ. ನಾವು ಈ ಭಾಗದಲ್ಲಿ 70% ಇದ್ದು ಅದನ್ನು ಬಿಟ್ಟರೆ ನಾವೆಲ್ಲ ಸತ್ತಂಗೆ. ಆದ್ರಿಂದ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳು ಒಗ್ಗೂಡಿ ಎಲ್ಲ ಅಧಿಕಾರಿಗಳು ಮನವಿ ಸಲ್ಲಿಸಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ, ಇನ್ನು ಒಂದು ವಾರದಲ್ಲಿ ಅಲ್ಲಿ ಒಂದು ಬೋರ್ಡ್ ಇಡಲು ತಯಾರಿದ್ದೀವಿ ಹೇಳ್ತಿದ್ದಾರೆ ಜನಪ್ರತಿನಿಧಿಗಳು. ಇವತ್ತು ಅವರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀವಿ. ಅವ್ರು ಇವಾಗ ಸಮಯ ಇಲ್ಲ, CM ಕರೀತಾ ಇದ್ದಾರೆ ನಮ್ಮನ್ನ. ಇನ್ನೊಂದು ದಿವಸ ನಿಮ್ಗೆ ಅವಕಾಶ ಮಾಡಿಕೊಡ್ತೀನಿ, ಬಂದು ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ಎಲ್ರಿಗೂ ಕೊಟ್ಟಿದ್ದೀವಿ. ಅಧಿಕಾರಿಗಳಿಂದ ಇನ್ನೂ ಯಾವುದೇ ನಮಗೆ ಮಾಹಿತಿ ಸಿಕ್ಕಿಲ್ಲ. ಅದನ್ನ ನಾವು ಇದಕ್ಕೆ ಸಿಕ್ಕಾಕೋಬಾರ್ದು ಅಂತ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಇನ್ನು ಮುಂದೆ ನಾವು ಅದನ್ನ ಬಿಡೋದಿಲ್ಲ, ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾವೆಲ್ಲ ನಿಂತು ಆ ಜಾಗವನ್ನು ನಮಗಾಗಿ, ನಮ್ಮ ಅಂಬೇಡ್ಕರ್ ಪುತ್ಳಿಗಾಗಿ ನಾವೆಲ್ಲ ಕಷ್ಟಪಟ್ಟು ಅದನ್ನು ಸಂಪಾದನೆ ಮಾಡ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ.
ನಮ್ಮ ಅಂಬೇಡ್ಕರ್ ಪುತ್ಳಿಗೆ ಜಾಗ ಕೊಡಲೇಬೇಕೆಂದು ನಾವು ಪರಸ್ಪರ ಸಂಘಟನೆಗಳ ಹೋರಾಟವನ್ನು ನಿರಂತರವಾಗಿ ಮಾಡುತ್ತೇವೆ. ಮತ್ತು ಇದನ್ನು 15 ದಿವಸ ಒಳಗಾಗಿ ನಮಗೆ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ನಮಗೆ ಕೊಡಲೇಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇವೆ ಸಂಘಟನೆ.